ಧನ್ಯವಾದಗಳು ಸರ್.
ಹಿಂದೆ ಯಾರಿಗಾರ ಸಿಕ್ಕಿತ?
ಇಲ್ಲ, ರಾಮಣ್ಣವ್ರಿಗೆ.
ರಾಮಣ್ಣನ ಸಿಕ್ಕಿತ್ತು, ಕುಂಟ್ರಾಮಣ್ಣ.
ರಾಮಣ್ಣವ್ರಿಗೆ ಸಿಕ್ಕಿತ್ತಲ್ಲ ಸರ್.
ಅವನು ಆಕ್ಟಿವ್ ಪಾಲಿಟಿಷಿಯನ್ ಆಲ್ಸೋ. ಕುಂಟ್ರಾಮಣ್ಣವರು ಆಕ್ಟಿವ್ ಪಾಲಿಟಿಷಿಯನ್ಸ್. ಇವರು ಪಾಲಿಟಿಕ್ಸ್ನಲ್ಲಿ ಇಲ್ಲದೆ.
ಒರಿಜಿನಲ್ ಪತ್ರಕರ್ತರು.
ವರ್ಕಿಂಗ್ ಜರ್ನಲಿಸ್ಟ್ ಆಗಿ.
ಈಗ ಆಕ್ಟಿವ್ ಪಾಲಿಟಿಷಿಯನ್ ಮಾಡ್ಕೋತೀರಿ, ಈಗ ಆಕ್ಟಿವ್ ಪಾಲಿಟಿಷಿಯನ್ ಮಾಡ್ಕೋತೀರಾ?
ಸರ್, ಇದು ಸರ್
It is for him to take a decision.
Sir ಹಾಸನಲ್ಲಿ ನಿನ್ನೆ ಒಂದು ಮೇಜರ್ ಆಕ್ಸಿಡೆಂಟ್ ಆಗಿದೆ.
Thank you.
ಈ ಥರ ಆಕ್ಸಿಡೆಂಟ್ಸನ್ನ ಪ್ರಿವೆಂಟ್ ಮಾಡಲಿಕ್ಕೆ ಸ್ಟೇಟ್ ಗೌರ್ಮೆಂಟ್ ಏನು ಮೆಜರ್ಸ್ ತಗೊಳುತ್ತೆ ಮತ್ತು ಪರಿಹಾರ 5 lakhs
ಅಲ್ಲಪ್ಪ, ಆಕ್ಸಿಡೆಂಟ್ಗಳು ರಸ್ತೆಯಲ್ಲಿ ನಾವು ರೋಡ್ ಸೇಫ್ಟಿ ಕಾನೂನುಗಳನ್ನು ಮಾಡಿದ್ದೀವಿ. ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಹೊಣೆಗಾರಿಕೆ ಮಾಡ್ತದೆ?
ಇಲ್ಲ, ಈಗ ಪ್ರೊಸೆಷನ್ ಆಗುವಾಗ ಪ್ರಿವೆಂಟಿವ್ ಮೆಜರ್ಸ್
ಎಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋತೀವಿ. ನಿನ್ನೆ ಲಾರಿ ಒಂದು ಎಂಥದ್ದು ಕ್ಯಾಂಟರ
ಟೂ ವೀಲರ್
Canter canter.
two ವೀಲರ್ಗೆ ಹೊಡೆದು ಈ ಕಡೆ ಬಂದು
ಆಕ್ಸಿಡೆಂಟ್ ಆಗಿ ಒಳಗಡೆ ನುಗ್ಗಿರೋದು. ಪಾಪ ನಾನು ಅವರಿಗೆ, ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಅವರು ಕುಟುಂಬದ ವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಿಗ್ಗೆನೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೆ ನಾನು. Krishna Byregowda district incharge minister, ಅವ್ರಿಗೆ ಹೋಗಿ ಕೇಳಿದ್ದೆ. ಅವ್ರು ಹೋಗಿ ಮಾಡಿದ್ದಾರೆ.
5 lakhs sir.
Sir, 5 lakh ಮಾಡಿದ್ದಾರೆ, ಬಟ್ ಬಿಜೆಪಿ 10 ಲಕ್ಷ ಆಗಬೇಕು ಅಂತ ಕೇಳ್ತಾ ಇದ್ದಾರೆ ಸರ್. 10 ಲಕ್ಷ ಪರಿಹಾರ
ಅವ್ರು ಎಷ್ಟು ಕೊಟ್ಟಿದ್ರಂತೆ?
Central government 2 lakhs, central government 2 lakhs
Central government ಅವರು PM 2 lakh announce ಮಾಡಿದ್ದಾರೆ.
2 lakhs. ಹಾಂ,
ಸೊ ಇವ್ರು 5 ಲಕ್ಷ ಮಾಡಿದ್ರೆ 10 ಲಕ್ಷ ಮಾಡಿ ಅಂತ ಕೇಳ್ತಾರೆ.
ಯಾರು ಸರಿಯಪ್ಪ, ಇವ್ರ ಕಾಲದ ಅಧಿಕಾರದಲ್ಲಿ ಇದ್ರಲ್ಲ, ಹಾಗೆ ಎಷ್ಟು ಮಾಡಿದ್ರು?
ನೀವು 5 ಲಕ್ಷ ಮಾಡಬೇಕು.
ಹಾಂ, ಕೇಳ್ದೇನಪ್ಪ ಅದನ್ನ?
ಇಲ್ಲ, ಆಗಿದ್ದ ಕೇಳ್ತಾ ಇದ್ವಿ ಸರ್, ಹಾಗಿದ್ದ ಕೇಳ್ತಾ ಇದ್ವಿ.
ಹಾಂ, ಮತ್ತೆ ಮಾಡಿಲ್ವಲ್ಲ ಅವರು. ಹೆಚ್ಚಾಗಿ ಕೊಟ್ಟಿದ್ರೆ ಪರವಾಗಿಲ್ಲ ಅಂತ ಅನ್ಬೋದಾಗಿತ್ತು. ಪರಿಹಾರ ಕೊಡೋದು ಅವ್ರನ್ನ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ. ಇದು ಸರ್ಕಾರ ಮೊದಲಿಂದಲೂ ಕೂಡ ಕೊಡ್ತಾ ಬಂದಿದೆ. ಅವರ ಕುಟುಂಬ ವರ್ಗದವರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ.
ಸರಿ ಸರ್,
ಹಾಗಂತೇಳಿ ಸಾವಿಗೆ ಸಮಾನ ಅಂತಲ್ಲ ಅದು ಪರಿಹಾರ.
ಈಗ ಬಿಜೆಪಿ ಅಂತಲ್ಲ ಸರ್, ಎಲ್ಲರೂ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು, ಹಾಗಾಗಿ ಸರ್ಕಾರ ಏನಾದ್ರನ್ನ ಪರಿಗಣಿಸುತ್ತಾ ಅಂತ. ಬಿಜೆಪಿ ಬೇಡ ಸರ್, ಬಿಜೆಪಿ ವಿಚಾರ ಅಲ್ಲ, ಕೂಲಿ ಕಾರ್ಮಿಕರಿದ್ರು ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ
ಮಾನವೀಯತೆ.
ನೋಡಪ್ಪ, ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ 5 ಲಕ್ಷಗಳನ್ನ ಕೊಡ್ತೀವಿ, ಗೊತ್ತಾಯ್ತಾ?
ಮಾಡ್ತದ ಸರ್ಕಾರ ಅಂತ ಸರ್.
ಸತ್ತದವ್ರಿಗೆ, ಆಕಸ್ಮಿಕವಾಗಿ ಸತ್ತದವ್ರಿಗೆ 2 ಲಕ್ಷ ಕೊಡ್ತೀವಿ. ಇವ್ರಿಗೂ ಕೂಡ 5 ಲಕ್ಷ ರೂಪಾಯಿ ಅನೌನ್ಸ್ ಮಾಡೋದು.
ಅಲ್ಲ, ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡ್ಬೋದಾ ಅಂತ ಸರ್? ಯಾಕಂದ್ರೆ ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತೇಳಿ ಸರ್.
ಮಾನವೀಯತೆ ಆಧಾರದ ಮೇಲೆ.
ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳುಗಳೇ ಜಾಸ್ತಿ ಇದ್ದಾರೆ ಅಂತ.
ಎಲ್ಲ ಆರ್ಥಿಕವಾಗಿ ಹಿಂದುಳಿದವ್ರೆ ಅಂತಲೇ ಕೊಡೋದು ಪರಿಹಾರನ.
ಅಲ್ಲ, ಏನಾದ್ರು ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರದಿಂದ?
ಸರ್, ಇದು
ಸರ್, ಈಗ 3 ವರ್ಷದ
ಈಗ ಒಬ್ರಿಗೆ ಕೊಡೋಕೆ ಬರಲ್ಲ ಇದು. It is not a question of ಒಬ್ರಿಗೆ ಕೊಡೋದು ಇನ್ನೊಬ್ರಿಗೆ ಕೊಡದೇ ಇರೋಕ್ಕೆ ಹಂಗೆ ಆಗಲ್ಲ. ಎಲ್ರಿಗೂ ಈಕ್ವಲ್ ಆಗಿ ಕೊಡಬೇಕಲ್ಲ.
ಸರ್, ಈಗ 3 ವರ್ಷದ ನಂತರ ಮಣಿಪುರಕ್ಕೆ ಮೋದಿ ಅವರು ಇವತ್ತು ಭೇಟಿ ಕೊಡ್ತಾ ಇದ್ದಾರೆ ಸರ್.
ಅದೇ ಯಾವಾಗ ಅಲ್ಲಿ ಗಲಾಟೆ ಆಯ್ತಿದ್ದಾಗ ಹೋಗಲಿಲ್ಲ ಇವರು. ಈಗೆಲ್ಲ ಗಲಾಟೆ ಎಲ್ಲ ಕಡಿಮೆ ಆದಮೇಲೆ ಹೋಗಿದ್ದಾರೆ. ಹಾಂ,
ಸರ್ ಇದು ಮಹಾರಾಷ್ಟ್ರ
ಯಾಕೆ ಹೋಗಲಿಲ್ಲ ಅವರು? ಇಷ್ಟು ವರ್ಷ, 7 ವರ್ಷದಿಂದ ಆಯ್ತಲ್ವ, 7 ವರ್ಷದಿಂದ ಯಾಕೆ ಹೋಗಲಿಲ್ಲ?
ಸರ್, ಈಗ ಧರ್ಮಸ್ಥಳದ SIT ತನಿಖೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ, ಹಾಗಾಗಿ ಅನ್ನುವಂಥದ್ದು.
ಅಲ್ಲ, ಅಲ್ಲಿ
ವಿಳಂಬ ಆಗ್ತಾ ಇಲ್ಲ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸರ್ಕಾರ ಇನ್ವೆಸ್ಟಿಗೇಷನಲ್ಲಿ ಇಂಟರ್ಫಿಯರ್ ಆಗಲ್ಲ. ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡೋಂಗಿಲ್ಲ. ವಿಳಂಬ ಆಗ್ತಾ, ನನಗೆ ಗೊತ್ತಿರೋ ಮಟ್ಟಿಗೆ ವಿಳಂಬ ಆಗ್ತಾ ಇಲ್ಲ.
ಸರ್, ಈಗ ಮಣಿಪುರದಲ್ಲಿ ಬಿಜೆಪಿ ಸರ್, ಮಣಿಪುರದಲ್ಲಿ
ಸರ್, ಈಗ ದಸರಾ ಉದ್ಘಾಟಕರ ವಿಚಾರ ಕಾನೂನು ಸಮರಕ್ಕೆ ದಸರಾ ಉದ್ಘಾಟಕರ ವಿಚಾರವಾಗಿ ಕಾನೂನು ಸಮರವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುವಂತ ಕೆಲಸ ಆಗಿದೆ, ಅವ್ರಿಗೆ ಉದ್ಘಾಟನೆಗೆ ಅವಕಾಶ ಕೊಡಬಾರ್ದು.
ಮಾಡಲಿ ಪಾಪ, ಕೋರ್ಟ್ನಲ್ಲಿ ಇತ್ಯರ್ಥ ಆಗಲಿ.
ಅಲ್ಲ, ಕೋರ್ಟ್ಗೆ ಹೋಗುವಂತ ವಿಚಾರವನ್ನ ಇದು ಕೋರ್ಟ್ಗೆ ಹೋಗುವಂತ ವಿಚಾರಗಳ ಇವು ಅಥವಾ ಹೇಗೆ ಅಂತ
ಗೊತ್ತಿಲ್ಲ. ಈ ಕೋರ್ಟ್ಗೆ ಹೋಗಿರೋರು ಯಾರು?
PIL ಸಲ್ಲಿಸಿದ್ದಾರೆ ಮಾಜಿ ಸಂಸದರು ಪ್ರತಾಪ್ ಸಿಂಹ ಸೇರಿ 4 ಜನ.
ಅವ್ರನ್ನೇ ಅವ್ರು ಕೇಳಪ್ಪ.
ಸರ್, ಅದು ಇಮಿಡಿಯೇಟ್ ತಗೋಬೇಕಾದ ಅಗತ್ಯ ಇಲ್ಲ ಅಂತಲೂ ಕೂಡ ಕೋರ್ಟೇ ಹೇಳಿದೆ.
ಹಾಂ
ಕೋರ್ಟೇನೆ ಇಮಿಡಿಯೇಟ್ PILನ ತಗೋಬೇಕು ಅಂತ ಏನಿಲ್ಲ ಅಂತ.
ಇಮಿಡಿಯೇಟ್ ಆಗಿ ಅಕ್ಸೆಪ್ಟ್ ಮಾಡ್ಬೇಕಂತೇನು
ಹಾಂ, ಅದ್ರ ಒಂದು ಧರ್ಮದ್ದಲ್ಲ ಅದು ಕಾರ್ಯಕ್ರಮ, ಅದು ಸಾಂಸ್ಕೃತಿಕವಾಗಿ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ. ಇದು ಒಂದು ನಾಡ ಹಬ್ಬ. ಇಂಥದೇ ಧರ್ಮದವರು ಭಾಗವಹಿಸ್ಬೇಕು, ಇಂಥ ಧರ್ಮದವ್ರು ಭಾಗವಹಿಸಬಾರ್ದು ಅಂತ ಇಲ್ಲ ಈ ಹಬ್ಬದಲ್ಲಿ. ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ. ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಭಾಗವಹಿಸ್ಬೇಕು.
ಸರ್,
ಆಲ್ಮೋಸ್ಟ್ಲಿ ಪುಷ್ಪಾರ್ಚನೆ ಮಾಡೋದು
ಸರ್, ಈಗ
ಬಿಜೆಪಿ ಅವ್ರ ಮೇಲೆ ಬ್ಯಾಕ್ ಟು ಬ್ಯಾಕ್ FIRಗಳು 3 ದಿನದಲ್ಲೂ ಕೂಡ ಆಗ್ತಾ ಇರೋ, ಸಿಟಿ ರವಿ ಇರ್ಬೋದು,
ಬೇಡವಲ್ಲ.
ಯತ್ನಾಳ್
ಯತ್ನಾಳ್ ಇರ್ಬೋದು, ಎಲ್ಲರ ಮೇಲೂ ಆಗ್ತಾ ಇದಾವೆ. ಇದು ರಾಜಕಾರಣ ಅನ್ನುವಂಥದ್ದು.
ರಾಜಕಾರಣ ಮಾಡೋಕ್ಕೆ ಹೋಗೋದಿಲ್ಲ. ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್
ಪ್ರಚೋದಕಾರಿ ಭಾಷಣ.
ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗತ್ತೆ?
ನೆಮ್ಮದಿ ಶಾಂತಿಯನ್ನು ಕಾಪಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವಾ? ಕಾಪಾಡಲಿಕ್ಕೋಸ್ಕರವಾಗಿ ಪ್ರಚೋದನಕಾರಿ ಭಾಷಣ ಯಾರು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಇದು
ಸರ್, ಈಗ
ಇದು ರಾಜಕಾರಣ ಅಲ್ಲ.
ಅಲ್ಲ, ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿನೇ ಇನ್ನೊಬ್ರು ಅರೆಸ್ಟ್ ಕೂಡ ಆಗಿದ್ದಾರೆ, ವಿಕ್ರಮ್ ಇವರು ಅನ್ನೋ.
ವಿಕ್ರಮ್ ಹೆಗಡೆ.
ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅವರು, ಅಂದರೆ ನಿಮ್ಮ ಭಾವಚಿತ್ರವನ್ನು ತಿರ್ಚು ಅಂತ, ಅವ್ರನ್ನೂ ಕೂಡ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ. ಇದು ಹಿಂದೂ ಪರ ಸಂಘಟನೆಗಳ ಮೇಲೆ ಮಾಡ್ತಾರೋ ಇದು ಅನ್ನೋಂಥದ್ದು.
ಹಿಂದೂ ಪರ, ನಾನು ಹಿಂದೂ ಅಲ್ವಾ? ನಾನ್ಯಾರು? ನಾನು ಹಿಂದೂನೇ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ, ಈಶ್ವರ, ವಿಶ್ಣು, ಎರಡು ದೇವರುಗಳಿದ್ದಾವೆ. ಗೊತ್ತಾ ನಿನಗೆ? ಸಿದ್ಧ ಅಂದರೆ ಈಶ್ವರ, ರಾಮ ಅಂದರೆ ವಿಶ್ಣು.
ಸರ್, ಈಗ
ಎರಡು ಹೆಸರುಗಳಿದ್ದಾವೆ, ಎರಡು ದೇವರುಗಳಿದ್ದಾವೆ.
ಸರ್, ಈಗ ಮಹಾರಾಷ್ಟ್ರ CM Almatti dam height ಮಾಡಲಿಕ್ಕೆ ಅಪೋಸ್ ಮಾಡಿದ್ದಾರೆ. ಒಂದ್ ಕಡೆ ಮಹಾರಾಷ್ಟ್ರ CM Almatti dam height raise ಮಾಡಲಿಕ್ಕೆ ಅಪೋಸ್ ಮಾಡಿದ್ದಾರೆ, ಇನ್ನೊಂದು ಕಡೆ ಮಹದಾಯಿಗೆ ಗೋವಾ ಅಪೋಸ್ ಮಾಡುತ್ತೆ, ಇನ್ನೊಂದು ಕಡೆ ಮೇಕೆದಾಟಿಗೆ ತಮಿಳುನಾಡು ಅಪೋಸ್ ಮಾಡುತ್ತೆ.
ಟ್ರಿಬ್ಯುನಲ್ಲೇ ಕೊಟ್ಟಿರ್ತಕ್ಕಂಥದ್ದು 519 ಮೀಟ್ರಿಂದ 524 ಮೀಟ್ರ್ವರೆಗೆ ಏರಿಸಿ ಅಂತ ಟ್ರಿಬ್ಯುನಲ್ ಅವರು ಹೇಳಿರೋದು, 2010ರಲ್ಲಿ ಹೇಳಿರೋದು. 15 ವರ್ಷ ಆಯಿತು. ಅದು ರಾಜಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ.
ಇಲ್ಲ ಸರ್, ಒಂದ್ ಕಡೆ ಗೋವಾ ಮಹದಾಯಿನ ಅಪೋಸ್ ಮಾಡುತ್ತೆ, ಇನ್ನೊಂದ್ ಕಡೆ ತಮಿಳುನಾಡು ಮೇಕೆದಾಟನ್ನ ಅಪೋಸ್ ಮಾಡುತ್ತೆ.
ಅದಕ್ಕೆ ಪ್ರೈಮ್ ಮಿನಿಸ್ಟ್ರು ಹೇಳಬೇಕು ಅವ್ರಿಗೆ, BJP chief ಮಿನಿಸ್ಟ್ರುಗಳು ಅವರು, ಪ್ರೈಮ್ ಮಿನಿಸ್ಟರ್ ಹೇಳಬೇಕು.
ಇಲ್ಲ, ಮೇಕೆದಾಟಿಗೆ ಸ್ಟಾಲಿನ್ ಅಪೋಸ್ ಮಾಡ್ತಾರೆ. ಮೇಕೆದಾಟಿಗೆ ತಮಿಳುನಾಡು ಸ್ಟಾಲಿನ್ ಅಪೋಸ್ ಮಾಡ್ತಾರೆ.
ಯಾರೇ ಆಗಲಿ ಬಾರಪ್ಪ, BJP ಈಗ BJP prime minister ಯಾರು? ದೇಶದ ಪ್ರೈಮ್ ಮಿನಿಸ್ಟರ್ ಯಾರು? ಮೋದಿ ಇಲ್ಲ, ಹೇಳ್ಬೇಕು ಅವರು.
ಸರ್, ಈಗ ಪ್ರಚೋದನಕಾರಿ ಹೇಳಿಕೆ ಕೊಡೋದ್ರಿಂದ ಪ್ರತಾಪ್ ಸಿಂಹ ಅವ್ರನ್ನ ಗಡೀಪಾರ್ ಮಾಡಿ ದಸರಾ ಮುಗಿಯೋದ್ರೊಳಗೆ ಅಂತ ಕೆಲವು ಸಂಘಟನೆಗಳು ಒತ್ತಾಯ ಮಾಡಿದೆ ಸರ್.
ಪೊಲೀಸ್ನವ್ರು ಕ್ರಮ ತಗೋತಾರೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಗೋತಾರೆ.
ಸರ್, ಇತ್ತೀಚೆಗೆ sir, great Mysuru sir, great Mysuru
ಹೊಸ ಜಾತಿಗಳು ಸೇರ್ಪಡೆ ಆಗ್ತಾ ಇದಾರೆ ಅಂತ ಬಿಜೆಪಿ ಜಾತಿ ಸಮೀಕ್ಷೆಯಲ್ಲಿ ಹೊಸ ಜಾತಿಗಳು
ಹೊಸ ಜಾತಿಗಳು ಸೃಷ್ಟಿ ಮಾಡ್ತಾ ಇದ್ದೀರಿ ನೀವು ಅಂತ, ಹೊಸ ಜಾತಿಗಳ ಸೃಷ್ಟಿ ಮಾಡ್ತಾ ಇದ್ದಾರೆ.
ಅವರು BJP ಮಾಡ್ತಾರೆ, ಕೇಂದ್ರ ಸರ್ಕಾರ ಮಾಡ್ತದಲ್ಲ ಜಾತಿ ಗಣತಿನ, ಅದೇನು ಮಾಡ್ತಾರೆ?
ಎಲ್ಲ ಕ್ರಿಶ್ಚಿಯನ್ ಅಂತ ಒಂದಿದೆ, ಕ್ರಿಶ್ಚಿಯನ್ ಗಾಣಿಗ,
ಅಲ್ಲಲ್ಲ, ಕೇಳಪ್ಪ, ಯಾರು ಕನ್ವರ್ಟ್ ಆಗಿದಾರೆ ಆ ಜಾತಿ ರೀ.
ಬ್ರಾಹ್ಮಣ ಎಲ್ಲ ಮಾಡ್ಬಿಟ್ಟಿದ್ದೀರಾ.
ಈಗ ನಾನು ಹಿಂದೂ ಇಂದ ಮುಸಲ್ಮಾನ್ಗೆ ಕನ್ವರ್ಟ್ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ, ನಾನು ಆಗಲ್ಲ, ಉದಾಹರಣೆಗೆ ಹೇಳ್ತಾ ಇದ್ದೀನಿ. ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದೀರಿ.
ನಾವು ಇಟ್ಕೊಳ್ಳಿ ಅಂತ.
ಇಟ್ಕೊಳ್ಳೋಣ ಹಂಗೆ.
ಕರೆಕ್ಟ್ ಸರ್, ಅದೇ.
ಹಂಗೆ ಉದಾಹರಣೆಗೆ ಹೇಳ್ತಾ ಇರೋದು.
ನಾವು ಅದನ್ನೇ.
ಗೊತ್ತಾಯ್ತಾ? ಹಾಗಾದ್ರೆ ನಾನು ಇನ್ನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ, ಕ್ರಿಶ್ಚಿಯನ್ ಅಲ್ವಾ? ಹಾಂ, ಸಿ, ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ. ನಮ್ಮ ದೇಶ, ನಮ್ಮ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ? ಸಮಾನ, ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ, ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು? ನಾವು ಹುಟ್ಟಾಕಿದ್ವಾ?
ಮುಸ್ಲಿಂ ಕ್ರಿಶ್ಚಿಯನ್ ಅಲ್ಲೂ ಇದೆ ಅಂತ ಹೇಳಿದಾರೆ, ಅಸಮಾನತೆ ಅಲ್ಲೂ ಇದೆ.
ಯಾರ ನಾನು ಎಲ್ಲೇ ಇರ್ಲಪ್ಪ.
ಅಲ್ಲ, ಹಿಂದೂ ಮಾತ್ರ ಅಲ್ಲ, ಎಲ್ಲಾ ಕಡೆ ಇದೆ ಅಂತ.
ಮುಸಲ್ಮಾನ್ ಧರ್ಮದಲ್ಲರೂ ಇರಲಿ, ಕ್ರಿಶ್ಚಿಯನ್ ಧರ್ಮದಲ್ಲಾರು ಇರಲಿ, ಇಲ್ಲಿದ್ರೆ ಈಗ ನಾವು ಯಾರು ಕೂಡ ಅಥವಾ ಬಿಜೆಪಿಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ? ಕನ್ವರ್ಷನ್ ಆಗಿದ್ದಾರೆ, it is their right ಅಲ್ವಾ? ಕನ್ವರ್ಷನ್ ಆಗೋದು ಅವರು ರೈಟ್.
ಸರ್, ಮಣಿಪುರಕ್ಕೆ ಭೇಟಿ ಕೊಡೋದು ಏನು ಸಂದೇಶ ನೀಡ್ಬೋದು ಅಂತ ಸರ್? ಮೋದಿ ಅವರು ಭೇಟಿ ಕೊಡುವಂಥದ್ದು ಏನು ಸಂದೇಶ ನೀಡ್ಬೋದು ಈಗ 3 ವರ್ಷದ ನಂತರ ಹೋಗೋದು?
ಸಿಹಿ ಅವರು ವಿರೋಧ ಪಕ್ಷದವರ ಒತ್ತಡ ಆಯ್ತಲ್ಲ, ಯಾಕೆ ಭೇಟಿ ಕೊಟ್ಟಿಲ್ಲ, ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಅದಕ್ಕೋಸ್ಕರ ಭೇಟಿ.
Sir, great Mysuru sir, great Mysuru sir, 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 great Mysuru, great ಮೈಸೂರ್ದು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಪ್ರೂವಲ್ ಕೊಟ್ಟಿದೆ ಅಂತೇಳಿ, ಗ್ರೇಟರ್ ಮೈಸೂರು ಬದಲಿಗೆ ಗ್ರೇಟ್ ಮೈಸೂರಿಗೆ ಯಾವಾಗ ಆಗ್ಬೋದು ಅಥವಾ ಟೈಮ್ ಬಾಂಡ್ ಏನಾದ್ರು ಸಿಗುತ್ತಾ?
ಅಮೆರಿಕದಲ್ಲಿ